ಏಕೆ ಹುಟ್ಟಿಜರುವಪ್ಪ ಎಂದು ನನ್ನ ಕೆಲಸ ಬಿಟ್ಟು ಹೋದೆ. ಮನೆಯಲ್ಲಿ ನನ್ನ ತಮ್ಮ ಹಸಿದು ದಾರಿ ಕಾಯುತ್ತಿರಬಹುದು. ಏನಾದರೂ ಕೂಲಿ ಕೆಲಸ ಮಾಡಿ ನನ್ನ ತಮ್ಮನಿಗೆ ಊಟವನ್ನು ತೆಗೆದುಕೊಂಡು ಹೋದರಾಯಿತು.
ಕೂಲಿ ಕೂಲಿ, ಓ ಕೂಲಿ.
ಓಹೋ, ಯಾರೋ ಪುಣ್ಯವಂತರಿಗೆ ಹಮಾಲ್ ಬೇಕಾಗಿದ್ದಾನೆಂದು ಕಾಣುತ್ತದೆ. ಅದಕ್ಕೆ ನಾನೇ ಬೇಗನೆ ಹೋಗಬೇಕು.
ಅಣ್ಣ, ಕೂಲಿ ಕೆಲಸವೇನೆಂದರೆ ಇಂದು ನನಗೆ ಗೊತ್ತಾಯಿತು. ಅಣ್ಣ, ನಿಜವಾಗಿಯೂ ನೀನು ಮಾನವನಲ್ಲ, ನಮ್ಮನ್ನು ರಕ್ಷಣೆ ಮಾಡಲು ಬಂದ ದೇವರೇ. ನನ್ನ ತಮ್ಮ ಹೊಟ್ಟೆ ಹಸಿದು ಅಣ್ಣ ಅಣ್ಣ ಎಂದು ಅಳುತ್ತಿದ್ದಾನೆ. ಆದರೆ ಏನು ಮಾಡಲಿ? ಯಾವುದಾದರೂ ಒಂದು ಕೂಲಿ ಕೆಲಸ ಮಾಡಿ ತಮ್ಮನಿಗೆ ಊಟ ತರಬೇಕೆಂದರೆ ಕೂಲಿ ಇದೆ ಎಂದು ಊರು ಸುತ್ತು ತಿರುಗಿದರೂ ಕೂಲಿ ಸಿಗಲಿಲ್ಲ. ಪರಮಾತ್ಮ, ಯಾಕಪ್ಪ ನಮ್ಮನ್ನು ಈ ರೀತಿ ಪರೀಕ್ಷಿಸುತ್ತಿರುವೆ?
ದೇವರೇ, ಇನ್ನು ಎಷ್ಟು ದೂರ ಇದೆಯಪ್ಪ ಇವರ ಮನೆ?
ಅಣ್ಣ, ಏಳು ದಿನದ ಊಟ. ನಮ್ಮನ್ನು ಮನೆಯಲ್ಲಿ ಸುಖವಾಗಿಟ್ಟು ನೀನು ಈ ರೀತಿ ಬೆವರು ಸುರಿಸಿ ನಿನ್ನ ರಕ್ತವನ್ನು ಸುಟ್ಟುಕೊಂಡು ನಮ್ಮ ಹೊಟ್ಟೆಗೆ ಅನ್ನ ಹಾಕಿದೆ. ಅಣ್ಣ, ನೀನೆಂತ ಕರುಣಾಮೂರ್ತಿ! ಇಲ್ಲಿಯವರೆಗೆ ನಿನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪು ಮಾಡಿದ್ದೇನಲ್ಲ, ತಪ್ಪು ಮಾಡಿದ್ದೆ.
ತಮ್ಮ ವಿಜಯ, ನೀನೇಕೆ ಇಲ್ಲಿಗೆ ಬಂದೆಯೋ? ಶಿವನನ್ನು ಒಬ್ಬನೇ ಮನೆಯಲ್ಲಿ ಬಿಟ್ಟು ಬಂದೆಯಾ? ನೀನು ಮನೆ ಕಡೆ ನಡೆ ತಮ್ಮ, ನಾನು ಬೇಗನೆ ಬರುತ್ತೇನೆ.
ಅಣ್ಣ, ನಿನ್ನ ಶರ್ಟ್ ಏಕೆ ಹರಿದಿದೆ?
ತಮ್ಮ, ಕೂಲಿ ಕೆಲಸವೆಂದರೆ ಅದೇನು ಆಫೀಸರ ಕೆಲಸವೆಂದು ತಿಳಿದೇನೋ ತಮ್ಮ? ವಿಜಯ, ನೀನು ಮನೆ ಕಡೆ ನಡೆ, ನಾನು ನಿಮಗೆ ಊಟಕ್ಕೆ ತರುತ್ತೇನೆ. ತಮ್ಮ, ಸ್ವಲ್ಪ ಚೀಲನಾದರೂ ಎತ್ತಪ್ಪ.
ಅಣ್ಣ ನಮ್ಮಿಬ್ಬರ ಸಲುವಾಗಿ ಪಡುತ್ತಿರುವ ಕಷ್ಟವನ್ನು ನೋಡಿದರೆ ನನ್ನ ಕರಳು ವೇದನೆ ತಡೆಯಲಾರದು ದೇವ. ನಾನು ಕೆಲಸಕ್ಕೆ ಹೋಗಬೇಕೆಂದರೆ ಅದಕ್ಕೆ ಅಣ್ಣನ ಅನುಮತಿಯಿಲ್ಲ. ಏನು ಮಾಡುವುದು ದೇವರೇ? ನಮ್ಮೂವರನ್ನು ಕಾಪಾಡುವ ಭಾರ ನಿನ್ನ ಕೈಯಲ್ಲಿದೆ ದೇವ.
ಕಲಾ ಪ್ರೇಮಿಯಾಗಿರ್ತಕ್ಕಂಥ ಗುರು ಗಂಗಾಧರ್. ಈ ಒಂದು ಹಲೋ ಕುಮಾರ್ ನಾಯಕ್ ಸರ್ ಹಾಗೂ ಆನಂದ್ ಕುಲಕರ್ಣಿ ಸರ್ ಅವರು ಕೂಡ ಅವ್ರಿಗೆ ಮಾಡ್ಬೇಕೆಂದು ಅವರಲ್ಲಿ ವಿನಂತಿ.